ಭಯೋತ್ಪಾದನೆ ಅಂದ್ಕೊಳ್ಳಿ, ಈ ರಾಮೇಶ್ವರಂ ಕೆಫೆ ಸ್ಫೋಟ ಏನಿತ್ತು, ಅದಕ್ಕೂ ಮುಂಚೆ ಬಿಜೆಪಿ ಕಚೇರಿಯನ್ನ ಸ್ಫೋಟ ಮಾಡಕ್ ಪ್ಲಾನ್ ಮಾಡಿದ್ರಂತೆ. ನಿನ್ನೆ ನಿನ್ನೆ ಚಾರ್ಜ್ ಶೀಟ್ ಸಲ್ ಸಲ್ಲಿಕೆ ಮಾಡಿದ್ದಾರೆ.
ಯಾರು ಹೇಳಿದ್ರು? ಇರ್ಬೋದು, I don't know. Some investigation agency has told, I cannot comment on it. I don't know. ಅದು ತನಿಖೆ ಇದೆ, ತನಿಖೆ ನಡೀತತೆ, ಸರ್ಕಾರ ಐತೆ, ಅದಕ್ಕೆ ಇಲಾಖೆ ಐತೆ, ಖಂಡಿತವಾಗಿ ಅದನ್ನ ಏನು ಕ್ರಮ ತಗೋಬೇಕು ತೊಗೊಳ್ತಾರೆ. ಬಟ್ ಯಾವುದೇ ರೀತಿ ಇರಲಿ, ಆ ಆಫೀಸ್ ಇರಲಿ, ಈ ಆಫೀಸ್ ಇರಲಿ, ಇದು ಇದು ದೇಶಕ್ಕಾಗ್ಲಿ ರಾಜ್ಯಕ್ಕಾಗ್ಲಿ ಒಳ್ಳೇದಲ್ಲ. ಬಟ್ ಉದ್ದೇಶ ಏನಂತಂದ್ರೆ ಅವರು ಚೂಸ್ ಅಂಡ್ ಪಿಕ್ ಮಾತಾಡ್ತಾರೆ. ಈಗ ಭಯೋತ್ಪಾದನೆ ಬಗ್ಗೆ ಮಾತನಾಡ್ತಾರೆ. ಕಳೆದ ಒಂದು ಇದೇ ಮೂರು ತಿಂಗಳಿಂದ ಎಷ್ಟು ಭಯೋತ್ಪಾದನೆ ಅಟ್ಯಾಕ್ ಆಗಿದೆ, ನಿಮ್ಗೆ ಯಾಕೆ ಮಾಹಿತಿ ಹಾಕಿಲ್ಲ? ನೀವು ಕೇಳ್ಬೇಕು. ಪ್ರಹ್ಲಾದ್ ಜೋಶಿ ಬಂದ ಮತ್ತೆ ಸೆಂಟ್ರಲ್ ಕೇಳ್ಬೇಕು ತಾನೆ. ಏನು ಬರೀ ಇಡ್ಲಿ ವಡಾ ಪಾವ್ದು ಮಾತಾಡ್ತೀವ ನಾವು ಅವ್ರ ಹತ್ರ ಬಂದ್ರೆ? ಕೇಳ್ಬೇಕು, ಕೇಂದ್ರ ಸರ್ಕಾರದ್ದು ಈ ತರ ಯೋಜನೆಗಳು ಇದಾವೆ, ಏನಾಗೈತೆ, ಈ ಹೊಸ ಯೋಜನೆಗಳು ಬಂದವೆ ನಿಮ್ಮ ಬಜೆಟ್ನಲ್ಲಿ, ನಮ್ಮ ಕರ್ನಾಟಕಕ್ಕೆ ಏನು ಸಿಕ್ಕೈತೆ? ಬಿಹಾರಿಗೆ ರೊಕ್ಕ ಕೊಟ್ರಿ, ತೆಲಂಗಾಣ ಇದಕ್ಕೆ ಆಂಧ್ರಗೆ ರೊಕ್ಕ ಕೊಟ್ರಿ, ನಮ್ಮ ಕರ್ನಾಟಕಕ್ಕೆ ಏನು ಕೊಟ್ರಿ? ಮತ್ತೆ ಕೇಳ್ಬೇಕಲ್ಲ. See, you should ask a specific question. ಅವ್ರು ಬಂದು ಅಲಿಗೇಷನ್ ಮಾಡಲಿ, we respected, because every political party, every leader has got an. ಬರೀ ಅಲಿಗೇಷನ್ ಮಾಡಿ ಹೋಗೋದಂದ್ರೆ ಏನ್ ಅರ್ಥ ಇದೆ? ಅವ್ರಿಗೆ ಬೇಕಿದ್ದ ಅಲಿಗೇಷನ್ ಮಾಡ್ಬಿಟ್ರೆ ಆಯ್ತಾ? ನೀವು ಅವ್ರು ಅಲಿಗೇಷನ್ ಮಾಡಿ ತೋರಿಸಲೇಬೇಡ್ರಿ. ಪಾಯಿಂಟ್ ಕೇಳ್ರಿ, ನಿಮ್ ಪಾಯಿಂಟ್ ಉತ್ತರ ಕೊಟ್ರೆ ಮಾತ್ರ ನೆಕ್ಸ್ಟ್ ಅಲಿಗೇಷನ್ ತೋರಿಸೋದು. ನಿಮ್ ಪಾಯಿಂಟ್ ಉತ್ತರ ಕೊಡ್ಲಾರಂಗ್ ಬರೀ ಅವ್ರ ಅಲಿಗೇಷನ್ ತೋರಿಸೋದು, ಅವ್ರ ಅಲಿಗೇಷನ್ ಬಂದು ನಮಗೆ ಹೇಳಿದ್ರೆ ಇದ್ಯಾ ಧರ್ಮ? ಕೇಳ್ರಿ, ಕೇಂದ್ರದಲ್ಲಿ ಏನ್ ನಡೀತಾ ಇದೆ? ಕಳೆದ ಹತ್ತು ವರ್ಷ ನಮ್ಮ ಪ್ರಧಾನಮಂತ್ರಿ ಪಾರ್ಲಿಮೆಂಟ್ ಎಷ್ಟು ದಿವಸ ಬಂದಿದ್ದಾರೆ ಇದೆ ಅವ್ರ ಹತ್ರ ಮಾಹಿತಿ ಇದೆಯಾ? ಪ್ರಧಾನಮಂತ್ರಿಯವರು last ten years how many times is attended parliament, parliament ನ ಬಂದು ಉತ್ತರ ಕೊಟ್ಟಿರೋದೇನು ಮಾಹಿತಿ ಇದೆ ಅವರಿಗೆ? ಇವೆಲ್ಲ ಫಂಡಮೆಂಟಲ್ ಇಂಪಾರ್ಟೆಂಟ್ ಕ್ವಶನ್ಸ್ ಅಲ್ಲ. ಮತ್ತೆ ಯಾವ ಬಿಲ್ ಬಗ್ಗೆ ಚರ್ಚೆ ಆಗಿದೆ ಅದ್ರ ಬಗ್ಗೆ ಮಾತನಾಡೋಣ. ಹಿಂಗೆ ಇಂಥವನ್ನ ಕನ್ಸ್ಟ್ರಕ್ಟಿವ್ ಕೂಡ ಮಾತಾಡ್ಲಿ. ಎಸ್, ನಾವು ಹಂಡ್ರೆಡ್ ಪರ್ಸೆಂಟ್ ನಾವೇ ಕರೆಕ್ಟ್ ಅಂತ ಹೇಳಕ್ ಹೋಗೋದಿಲ್ಲ. That's okay. In every democratic setup every government has made mistakes, we have to overcome it. But ಇವ್ರು ಬರೋದು ಇವ್ರದೇ ಒಂದು ಏನೋ ಸುಮ್ಮನೆ ಹೇಳೋದು ಹೋಗೋದು, ಒಂದು ಸೋರ್ತಾ ಇದೆ ತಲೆ ಮೇಲೆ ನೀರಲ್ಲಿ, ತಲೆ ಮೇಲೆ ನೀರು ಸೋರ್ಕೊಂಡು ಹೊಂಟತ್ತಲ್ಲಿ ದೇಶ ಅಧೋಗತಿಯಾಗಿ ಹೋಗೈತಿ. ಮೊನ್ನೆ ಗುರ್ತು ಹರಿಯಾಣದಲ್ಲಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.